ರಾಜಕೀಯದ ಪಿಚ್ ಮತ್ತೆ ಬಿಸಿಯಾಗಿದೆ. ಮಂಗಳೂರಿನ ವೇದಿಕೆಯ ಮೇಲೆ ಸಿಎಂ ಸಿದ್ದರಾಮಯ್ಯ ಹೇಳಿದ ಒಂದು ಮಾತು ಕಾಂಗ್ರೆಸ್ ಪಾಳಯದಲ್ಲಿ ಮತ್ತೆ ಚರ್ಚೆಗೆ ತೂರಿದೆ. ಹೈಕಮಾಂಡ್ ಒಪ್ಪಿದ್ರೆ ನಾನೇ ಪೂರ್ಣಾವಧಿ ಸಿಎಂ ಅಂದಿದ್ದಾರೆ ಸಿದ್ದರಾಮಯ್ಯ. ಇಷ್ಟು ದಿನ ನಾನು 5 ವರ್ಷ ಸಿಎಂ ಆಗಿಯೇ ಇರ್ತೀನಿ ಅಂತ ಖಚಿತ ಧ್ವನಿಯಲ್ಲಿ ಹೇಳ್ತಿದ್ದ ಸಿದ್ದರಾಮಯ್ಯ ಈಗ ಸ್ವಲ್ಪ ರಾಗ ಬದಲಾಯಿಸಿದ್ದು ರಾಜಕೀಯ ವಲಯದಲ್ಲಿ ದೊಡ್ಡ ಕುತೂಹಲ ಮೂಡಿಸಿದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹೇಳುವ ಕೇಳುವ ಹಕ್ಕಿದೆ, ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಅನ್ನೋ ಅವರ ಮಾತು ನಾಯಕತ್ವ ಬದಲಾವಣೆ ಕುರಿತು ಊಹಾಪೋಹಕ್ಕೆ ಇನ್ನೂ ಎಣ್ಣೆ ಸುರಿದಂತಾಗಿದೆ. ಮಾಜಿ ಸಚಿವ ಕೆಎನ್ ರಾಜಣ್ಣ ಸಿದ್ದರಾಮಯ್ಯ ಪರ ಬಣಕ್ಕೆ ಬಲ ತುಂಬಿದ್ದಾರೆ. ಸಂಪುಟ ಪುನಾರಚನೆ ಆಗಲಿ ಆಗದಿರಲಿ, ಸಿಎಂ ಬದಲಾವಣೆ ಆಗೋದಿಲ್ಲ, ಸಿದ್ದರಾಮಯ್ಯ ಅವರೇ ಮುಂದುವರಿಯುತ್ತಾರೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಪ್ರಕಾರ ಹೈಕಮಾಂಡ್ ಅನುಮತಿ ಕೊಟ್ಟರೂ ಬದಲಾವಣೆ ಇಲ್ಲ, ಕೊಟ್ಟಿಲ್ಲದಿದ್ದರೆ ರಾಜಕೀಯ ಚಟುವಟಿಕೆಗಳು ನಡೆಯುತ್ತವೆ ಅಷ್ಟೇ. ಅತ್ತ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆ ರಾಜಕೀಯ ಚಟುವಟಿಕೆಗೆ ಹೊಸ ಅರ್ಥ ಕೊಟ್ಟಿದೆ. ನಾನು ನನ್ನ ಕೆಲಸ ಮಾಡ್ತೀನಿ, ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾವು ಅದಕ್ಕೆ ಬದ್ಧ ಎಂದಿದ್ದಾರೆ. ಈ ಹೇಳಿಕೆಯ ಮೂಲಕ ಡಿಕೆಶಿ ಕೂಲ್ ಆಗಿರುವಂತೆ ಕಂಡರೂ ಒಳಗೆ ನಡೆಯುತ್ತಿರುವ ಹೋರಾಟದ ಸುಳಿವು ಕೊಡ್ತಿದ್ದಾರೆ ಎನ್ನುವ ಮಾತುಗಳು ಪಕ್ಕಾ ಆಗಿವೆ. ಸಿಎಂ ಆಕಾಂಕ್ಷಿಗಳ ಸಾಲಿನಲ್ಲಿದ್ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಈ ವಿಚಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸಿಎಂ ಆಯ್ಕೆ ಸಮಯದಲ್ಲಿ 2.5 ವರ್ಷ ಮಾತ್ರ ಅಧಿಕಾರ ಎಂದು ಯಾರೂ ಹೇಳಿರಲಿಲ್ಲ, ಹೈಕಮಾಂಡ್ ಅಂತ ಕಾಲಮಿತಿಯ ಮಾತು ಮಾಡಿರ್ಲಿಲ್ಲ ಎನ್ನುವ ಮೂಲಕ ಪರೋಕ್ಷವಾಗಿ ಸಿದ್ದರಾಮಯ್ಯ ಪರ ನಿಂತಾದರೂ ಮುನಿಯಪ್ಪ ಸಿಎಂ ಆದರೂ ತಪ್ಪೇನು ಅನ್ನೋ ಹೇಳಿಕೆಯಿಂದ ರಾಜಕೀಯ ವಲಯದಲ್ಲಿ ಹೊಸ ಸ್ಪಾರ್ಕ್ ಹುಟ್ಟಿಸಿದ್ದಾರೆ. ಅದರ ಜೊತೆಗೆ ಡಿಕೆ ಶಿವಕುಮಾರ್ ಅವರ ಸಾಮರ್ಥ್ಯ ಬೇರೆ ಮಟ್ಟದ್ದು, ಅವರಿಗೆ ಸಮಾನರು ಯಾರೂ ಇಲ್ಲ ಅನ್ನೋದ್ರಿಂದ ಇಬ್ಬರಿಗೂ ಕೈ ಹಿಡಿದಂತಾಗಿದ್ದಾರೆ. ಇನ್ನೊಂದು ಕಡೆ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆ ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ನಂತರದ ನಾಯಕ ಅನ್ನೋದು ಕಾಂಗ್ರೆಸ್ ಒಳ ರಾಜಕೀಯದ ಮತ್ತೊಂದು ಅಧ್ಯಾಯ ತೆರೆಯುವಂತೆ ಮಾಡಿದೆ. ಹೈಕಮಾಂಡ್ ಬದಲಾವಣೆ ಮಾಡಿದ್ರೆ ಯಾರಿಗಾದ್ರೂ ಅವಕಾಶ ಸಿಕ್ಕಿತು ಅನ್ನೋದು ಸತ್ಯ, ಆದ್ರೆ ಯಾರಿಗೂ ಖಚಿತ ಭರವಸೆ ಇಲ್ಲ ಅನ್ನೋದು ಇಷ್ಟೇ ಸತ್ಯ. ಒಟ್ಟಾರೆ ಸಿದ್ದರಾಮಯ್ಯ ಹೇಳಿಕೆಯೊಂದೇ ಕಾಂಗ್ರೆಸ್ ಒಳಗೆ ಹೊಸ ಸಂಚಲನ ಹುಟ್ಟಿಸಿದೆ. ನಾಯಕತ್ವ ಬದಲಾವಣೆ ಆಗುತ್ತದಾ ಅಥವಾ ಹೈಕಮಾಂಡ್ ಸ್ಥಿತಿಗತಿ ಬದಲಾಗದಿರಲಿ ಅಂತ ಹೇಳುತ್ತದಾ ಅನ್ನೋದು ಬರುವ ದಿನಗಳಲ್ಲಿ ಸ್ಪಷ್ಟವಾಗಲಿದೆ. ಬಿಹಾರ್ ಚುನಾವಣೆ ಮುಗಿದ ನಂತರ ದೆಹಲಿ Karnataka ಎಕ್ಸಾಮ್ ಪೇಪರ್ ತೆಗೆಯುತ್ತಂತೆ. ಅಂದಿನ ತೀರ್ಮಾನವೇ ಮುಂದಿನ 5 ವರ್ಷಗಳ ಕಾಂಗ್ರೆಸ್ ರಾಜಕೀಯದ ದಿಕ್ಕು ತೀರ್ಮಾನಿಸಲಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.